Good morning, welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನು ತೋರಿಸ್ತಾ ಇದ್ದೀನಿ ಅಂದರೆ, ನನ್ನ ಗಿಡನೆಲ್ಲ ಡೆಕೋರೇಷನ್ ಮಾಡಿದೆ. ಬಟ್ ಇಲ್ಲಿ ನಮ್ಮ ಮನೆ ಹತ್ರ ಗಾರ್ಡನ್ ಥರ ಇಕ್ಕೋದಕ್ಕೆ ಪ್ಲೇಸ್ ಇಲ್ಲ. ಆದರೆ ನಂಗೆ ತುಂಬ ಇಷ್ಟ ಗಾರ್ಡನ್ ಥರ ಇರಬೇಕು ಅಂತ. ನೆಕ್ಸ್ಟ್ ನಮ್ಮ ಹೊಸ ಮನೆಯಲ್ಲಿ ಗಾರ್ಡನ್ ಥರ ನಾನು ಖಂಡಿತ ರೆಡಿ ಮಾಡೇ ಮಾಡ್ತೀನಿ, ನಿಮಗೆ ವಿಡಿಯೋ ಹಾಕೇ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಈಗ ಬಂದು ಏನು ತೋರಿಸ್ತೀನಿ ಅಂದರೆ, ಇವತ್ತಿನ ವ್ಲಾಗಲ್ಲಿ ಈ ಕಾಯಿ ತರಕಾರಿ ಮತ್ತು ಇದು ಸೀಮೆ ಬದನೆಕಾಯಿ ಅಂತ ಹೇಳ್ತಾರಲ್ವ ಅದು, ಮತ್ತು ಕ್ಯಾರೆಟು, ಇವೆರಡನ್ನು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಬಾಯ್ಲ್ ಮಾಡಿ ಈ ನೀರನ್ನ ಕುಡಿಯೋದ್ರಿಂದ ವೆಯ್ಟ್ ಲಾಸು ಆಗ್ತಾರೆ ಮತ್ತು ಗ್ಲೋ ಕೂಡ ಬರ್ತಾರೆ. ಇದನ್ನು ನೀವು ಚೆನ್ನಾಗಿ ಕುದಿಸಿ ಈ ನೀರನ್ನು ಕುಡಿಬೋದು. ಈ ಕಾಯಿನ ಬಂದು ನೀವು ಸಾಂಬಾರಿಗೆ ಯೂಸ್ ಮಾಡಬಹುದು, ಅಥವಾ ಇದನ್ನೇ ನೀವು ಸಾಂಬಾರಿಗೆ ಯೂಸ್ ಮಾಡ್ದಿರ ಇದ್ದರೆ ಕೂಡ ನೀವು ಇದನ್ನೇ ಇನ್ನೂ ಚಿಕ್ಕ ಚಿಕ್ಕದಾಗಿ ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು ನೀವು ಸ್ಯಾಲೆಡ್ ಥರ ಕೂಡ ಮಾಡ್ಕೊಂಡು ತಿನ್ನಬಹುದು. ತುಂಬ ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ. ಯೂಸ್ಫುಲ್ ಆದಂತಹ ಒಂದು ಡ್ರಿಂಕ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಜೀರ್ಣಕ್ರಿಯೆನೂ ಆಗುತ್ತೆ, ವೆಯ್ಟ್ ಲಾಸ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ, ಮತ್ತು ಸ್ಕಿನ್ ಬಂದು ವೈಟ್ನಿಂಗ್ ಮತ್ತು ಟೈಟ್ನಿಂಗ್ ಎಲ್ಲನೂ ಆಗುತ್ತೆ. ಚೆನ್ನಾಗಿದೆ, ಒಳ್ಳೆ ಸೂಪರ್ ರಿಸಲ್ಟು. ನನಗೀಗ ಚೆನ್ನಾಗಿ ವೆಯ್ಟ್ ಲಾಸ್ ಆಗ್ತಾಯಿದೆ ಇದರಿಂದ. ನಿಮಗೆ ಇಷ್ಟೊಂದು ಕಾಯಿ ಇಷ್ಟ ಇಲ್ಲ ಅಂದರೆ ನೀವು ಒಂದೊಂದು, ನೀವು ಡೈಲಿ ಮಾಡ್ಕೋಬೇಕು ಅಂದರೆ ಕೂಡ ನೀವು ಒಂದೊಂದು ಕಾಯಿ ಹಾಕ್ಕೊಳ್ಳಿ. ಒಂದು ಕ್ಯಾರೆಟು, ಒಂದು ಸೀಮೆ ಬದನೆಕಾಯಿ ಹಾಕ್ಕೊಂಡು ಅದನ್ನು ನೀವು ಈ ಥರ ಡ್ರಿಂಕ್ ಥರ ಕೂಡ ಮಾಡ್ಕೊಂಡು ನೀವು ಕುಡಿಬೋದು. ನೀವು ಪ್ರತಿನಿತ್ಯ ಕುಡಿಯೋದ್ರಿಂದ ನಿಮಗೆ ಹೆಲ್ತ್ ಬೆನಿಫಿಟ್ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಸೂಪರ್ ಡ್ರಿಂಕ್ಸ್ ಅಂತಲೇ ಹೇಳ್ತೀನಿ. ವೆಯ್ಟ್ ಲಾಸ್ಗೆ ಅಂತೂ ಅಮೇಝಿಂಗ್ ರಿಸಲ್ಟ್ ಇದು ಕೊಡ್ತಾಯಿದೆ. ನಾನು ಟ್ರೈ ಮಾಡ್ತಾಯಿದ್ದೀನಿ, ನಂಗೆ ರಿಸಲ್ಟ್ ಕೊಡ್ತಾಯಿದೆ. ಅದಕ್ಕೋಸ್ಕರ ನಾನು ನಿಮಗೆ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ನಮ್ಮ ಊರಲ್ಲಿ ನಡೀತಕ್ಕಂತಹ ಜಾತ್ರೆ. ಈ ಜಾತ್ರೆ ಬಂದು ನೈಟಲ್ಲಿ ನನಗೆ ಆಗಿಲ್ಲ, ನೈಟಲ್ಲಿ ತುಂಬ ರಶ್ ಇರುತ್ತೆ, ಫೋಟೋಶೂಟ್ ಮಾಡೋಕ್ಕಾಗಿಲ್ಲ. ನಾನು ಶೂಟ್ ಮಾಡೋಕ್ಕಾಗಿಲ್ಲ ಅನ್ನೋದಕ್ಕಿಂತ ನಾನು ಹೋಗೋಕ್ಕಾಗಿಲ್ಲ, ಯಾಕಂದರೆ ತುಂಬ ರಶ್ ಇರೋದ್ರಿಂದ ಆಗೋದಿಲ್ಲ. ಸರಿ ಅಂತೇಳ್ಬಿಟ್ಟು ಮಾರ್ನಿಂಗ್ ಹಾಗೆ ಶೂಟ್ ಮಾಡಿದೆ, ಎಲ್ಲ ನಿಲ್ಲಿಸಿದ್ರು. ತುಂಬ ಚೆನ್ನಾಗಿತ್ತು ನೋಡಿ. ಆಮೆ ಟೈಪಲ್ಲಿ ಒಂದೊಂದು ಒಂದೊಂದು ವಿಧದ ಟೈಪಲ್ಲಿ ವರ್ಷಕ್ಕೊಂದ್ಸರಿ ನಮ್ಮೂರಲ್ಲಿ ಮಾಡ್ತಾರೆ. ನಮ್ಮೂರು ಬಂದು ಕಾಕ್ಸ್ಟೋನ್ ಅಂತ. ಇದು ಬಂದು ನಿಯರ್ ಬೈ ಜೀವನಹಳ್ಳಿ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಡೆಕೋರೇಷನ್ಸ್ ಎಲ್ಲ ಮಾಡ್ತಾರೆ, ದೇವ್ರುಗಳನ್ನೆಲ್ಲ ತುಂಬ ಚೆನ್ನಾಗಿ ಕೂರಿಸ್ತಾರೆ. ಇದನ್ನು ನಾನು ಸ್ಟಾರ್ಟಿಂಗ್ ರಿಯಲ್ ಆನೆ ಅಂತಲೇ ಅಂದ್ಕೊಂಡ್ಬಿಟ್ಟೆ ಫ್ರೆಂಡ್ಸ್. ನೋಡಿದ್ರೆ ರಿಯಲ್ ಆನೆ ಅಲ್ಲ, ದೂರದಿಂದ ನೋಡಬೇಕಾದ್ರೆ ರಿಯಲ್ ಆನೆ ಥರನೇ ಅನಿಸ್ಬಿಡ್ತು. ಬಟ್ ಹತ್ರ ಬಂದು ನೋಡಿದ್ಮೇಲೆ <laughs> ಎಷ್ಟು ಚೆನ್ನಾಗಿ ರಿಯಾಲಿಟಿಯಾಗಿ ಮಾಡಿದ್ದಾರೆ ನೋಡಿ, ರಿಯಲ್ ಥರನೇ ಇದೆ. ಅದೆಲ್ಲ ನೋಡಿ ಒಂಥರ ಖುಷಿ ಆಯಿತು ನನಗೆ. ಕಿವಿ ಅಲ್ಲಾಡ್ತಾ ಇರೋದನ್ನೆಲ್ಲ ನೋಡಿ ನಾನು ನಿಜವಾಗ್ಲೂ ಎಲಿಫೆಂಟ್ ಏನು ಹೆಂಗೆ ಕೂರ್ಸೋಕ್ಕಾಗುತ್ತೆ ಅಂತ ಸಡನ್ನಾಗಿ ಓಡ್ ಬಂದು ನೋಡಿದೆ. ಬಟ್ ನೋಡಿದ್ರೆ ಗಾಡಿ ಮೇಲೆ ಕೂರಿಸಿದ್ರು. ಈ ದೂರದಿಂದ ನೋಡಬೇಕಾದ್ರೆ ನನಗೆ ಅದೇ ಥರ ಅನ್ನಿಸ್ತು ನೋಡಿ. ನೀವು ನೋಡಬಹುದು, ಒಂಥರ ರಿಯಲ್ ಥರನೇ ಇತ್ತು.
ಆಮೇಲೆ ಬಂದು ನೋಡಿ ಸ್ವಲ್ಪ ಹರ್ಟಾಯ್ತು, ಅಯ್ಯೋ ಫೇಕಾ ಅಂತ, ಅದೊಂದು ಸ್ವಲ್ಪ ಬೇಜಾರಾಯಿತು. ನೆಕ್ಸ್ಟ್ ಬಂದು ನೋಡಿ, ಎಲ್ಲ ಬೆಳಗ್ಗೆ ಎಲ್ಲರೂ ಹಂಗೆ ಒಂಥರ ಸೈಲೆಂಟಾಗಿ ಸುಸ್ತಾಗ್ಬಿಟ್ಟಿದ್ದಾರೆ ಪಾಪ. ನೈಟೆಲ್ಲ ಜಾತ್ರೆ ಮಾಡಿ ಮಾಡಿ ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಒಂಥರ. ಈಗ ಸ್ವಲ್ಪ ಪ್ರಶಾಂತವಾಗಿದೆ. ಈ ಟೈಮಲ್ಲಿ ವೀಡಿಯೋ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಹಾಗೆ ವೀಡಿಯೋ ಶೂಟ್ ಮಾಡಿದೆ. ಹೂ ಅಲಂಕಾರ ಎಲ್ಲ ಅಷ್ಟು ಸೂಪರಾಗಿ ಅಮೇಝಿಂಗಾಗಿ ಮಾಡ್ತಾರೆ. ನನಗೇನು ಬೇಜಾರು ಅಂದರೆ ಈ ಥರ ಎಲ್ಲ ಅಲಂಕಾರ ಮಾಡ್ತಾರೆ, ಮಾರನೇ ದಿವಸ ಎಲ್ಲ ಬಿಚ್ತಾ ಇರ್ತಾರೆ, ಅದೊಂದು ಫೀಲು. ಎಷ್ಟು ಚೆನ್ನಾಗಿ ಸೂಪರಾಗಿ ಡೆಕೋರೇಷನ್ ಮಾಡ್ತಾರೆ ಈ ತೇರಲ್ಲಿ. ನನ್ನ ಮನಸ್ಸಿನ ಮಾತುಗಳು ನಾನು ನಿಮ್ಗೆ ಹೇಳ್ಕೊಂಡು ಶೇರ್ ಮಾಡ್ತೀನಿ ಅಷ್ಟೇ. ಎಷ್ಟು ಚೆನ್ನಾಗಿ ಎಲ್ಲ ನೀಟಾಗಿ ಎಲ್ಲ ಮಾಡ್ತಾರೆ, ಆಮೇಲೆ ನೋಡಿದ್ರೆ ಹೆಂಗೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇದು ನಮ್ಮ ಮನೆ ಹತ್ರ ಇರ್ತಕ್ಕಂಥದ್ದು ಗಣೇಶ ಕೂರಿಸಿದ್ದಾರೆ ಮಕ್ಕಳು ಎಲ್ಲ ಸೇರಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿ ಗಣೇಶ ಎಲ್ಲ ಕೂರಿಸಿದ್ದಾರೆ. ಎಲ್ಲ ಹುಡುಗರಿಗೆ ಕೇಸರಿ ಭಾತು ಮತ್ತು ಕಡಲೆ ಉಶ್ಲಿ ಎಲ್ಲ ಕೊಡ್ತಾ ಇದ್ದಾರೆ. ಇವ್ರು ನಮ್ಮ ಫ್ರೆಂಡ್ ಮಗಳು ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ಹಾಗೆ ಮಾಡಿದೆ ವಿಡಿಯೋ ನಾನು. ನಮ್ಮ ಬೀದಿಯಲ್ಲೇ ಇಬ್ಬರು ಈ ಎರಡು ಸೆಟ್ ಮಕ್ಕಳು ಕೂರಿಸಿದ್ದಾರೆ. ಒಂದು ಸೆಟ್ ಈ ಚಿಕ್ಕ ಚಿಕ್ಕ ಮಕ್ಕಳು, ಇನ್ನೊಂದು ಸೆಟ್ ನಮ್ಮ ಮನೆ ಹತ್ರ ಕೂರಿಸಿದ್ದಾರೆ. ಅದು ತೋರಿಸ್ತೀನಿ ನಿಮಗೆ. ಮಕ್ಕಳೆಲ್ಲ ಸೇರಿ ದುಡ್ಡೆಲ್ಲ ಕಲೆಕ್ಷನ್ ಮಾಡಿ ಈ ಥರ ಕೂರಿಸಿ ಮಾಡಿರೋದು. ಅದೊಂಥರ ಖುಷಿನೇ ಈ ಹಬ್ಬ ಬಂದಾಗ. ಇದು ಬಂದು ಇನ್ನೊಂದು ಸೆಟ್ ನಮ್ಮ ಬೀದಿಯಲ್ಲಿ ಇರ್ತಕ್ಕಂಥ ಮಕ್ಕಳೇ, ಚಿಕ್ಕ ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ನೋಡಿ. ಅದಕ್ಕೆ ಸ್ವಲ್ಪ ಅವರು ಪೇರೆಂಟ್ಸ್ ಎಲ್ಲ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಕಡುಬು ಮಾಡೋದು, ಕಡಲೆ ಉಶ್ಲಿ ಮಾಡೋದು, ರಂಗೋಲಿ ಹಾಕೋದು, ಮಕ್ಕಳ ಖುಷಿಗೆ ಅಮ್ಮ ಅಪ್ಪ ಸ್ಪಂದಿಸ್ತಾರೆ. ಅದೊಂದು ಖುಷಿ ನಮ್ಮ ಜಾಗದಲ್ಲಿ ನನಗೆ. ಮಕ್ಕಳೆಲ್ಲ ಸೇರಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಡುಗಳೆಲ್ಲ ಸೂಪರಾಗಿತ್ತು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೇರಿ ಕಲೆಕ್ಷನ್ ಮಾಡಿಕೊಂಡು ಎಲ್ಲ ಅಷ್ಟೇ ಸೂಪರಾಗಿ ಮಾಡಿದ್ರು. ನೋಡಿ ನೋಡ್ಬೋದು ನೀವು. ನೈಟ್ ಬಂದು ಮಕ್ಕಳು ತುಂಬ ಖುಷಿಯಿಂದ ಹಾಡು ಹೇಳಿದ್ರು ನೋಡಿ. ಹಾಡು ಬಂದು ನಾನು ಕಟ್ ಮಾಡಿದ್ದೀನಿ ನಿಮಗೆ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿ ಹಾಡ್ತಾರೆ ಮಕ್ಕಳು, ಅಷ್ಟು ಚೆನ್ನಾಗಿ ನನಗೆ ಹಂಗೆ ಸಂತೋಷ ಆಗೋಯ್ತು. ಅಷ್ಟು ಸೂಪರಾಗಿ ಮಕ್ಕಳೆಲ್ಲ ಆಡ್ತಾರೆ. ಎಲ್ಲರೂ ಮಕ್ಕಳು ಎಲ್ಲ ಸೇರಿ ನೋಡಿ ಮಂಗಳಾರತಿ ಸುತ್ತಾ ಇದ್ದಾರೆ. ಈಗ ಎತ್ತೋ ಟೈಮ್ ಒಂದೇ ದಿವಸನೇ ಇಟ್ಟು ಎತ್ತಿಬಿಟ್ರು. ಮಕ್ಕಳು ಖುಷಿಗೋಸ್ಕರ ಎಲ್ಲ ಪೇರೆಂಟ್ಸ್ ಕೂಡ ಹೆಲ್ಪ್ ಮಾಡ್ತಾರೆ, ಅದೊಂಥರ ಸಂತೋಷನೇ. ನೋಡಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿ ಮಕ್ಕಳೆಲ್ಲ ಹಾಡು ಆಡ್ತಾಯಿದ್ರು, ಕುಣಿತಾ ಅಲ್ಲಿ ಹೇಳ್ತಾಯಿದ್ರು. ಬಟ್ ಅದು ನಾನು ವೀಡಿಯೋದಲ್ಲಿ ಕಟ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿತ್ತು. ನಮ್ಮ ಬೀದಿಯ ಎರಡು ಗಣೇಶ. ನೆಕ್ಸ್ಟ್ ಇನ್ನೊಂದು ಗಣೇಶ ತೋರಿಸ್ತೀನಿ ನೋಡಿ. ಈಗ ಇದು ಬಂದು ಇವತ್ತಿಟ್ಟಿರೋದು, ಈಗ ಇಟ್ಟಿದ್ದಾರೆ, ಎಲ್ಲ ನೀಟ್ ಮಾಡಿದ್ದಾರೆ. ಇದ್ರದ್ದು ಇದು ಬಂದು ತುಂಬ ಚೆನ್ನಾಗಿ ಮಾಡ್ತಾರೆ. ಅಂದರೆ ಇಲ್ಲಿ ದೊಡ್ಡವರೆಲ್ಲ ಸೇರಿ ಇಟ್ಟಿರ್ತಕ್ಕಂಥ ಗಣೇಶ. ನಮ್ಮ ಬೀದಿಯಲ್ಲಿ ಒಟ್ಟು 3 ಗಣೇಶ, 2 ಮಕ್ಕಳ ಗಣೇಶ, ಇನ್ನೊಂದು ಬಂದು ದೊಡ್ಡವ್ರ ಗಣೇಶ. ಈಗ ಇದು ಬಂದು ಮೂರನೇ ಗಣೇಶ.
ಇದು ಬಂದು ದೊಡ್ಡವರೆಲ್ಲ ಸೇರಿ ಇಟ್ಟಿರೋದು. ಇದು ತುಂಬ ಚೆನ್ನಾಗಿ ಮಾಡ್ತಾರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಎಲ್ಲ ಪೂಜೆ ಮಾಡೋದು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಬಂದು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇದು ಸ್ವಲ್ಪ ದೊಡ್ಡ ಗಣೇಶ ಈಗ ಇಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.